ಹಾಯ್ ನಮಸ್ತೆ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಬಲೆ ಇನಿತೊಂಜಿ ವೀಡಿಯೋನು ಸುರು ಮಲ್ತೊಂದುಲ್ಲೆ. ಅಂಚನೆ ಬಯ್ಯರ್ದಿಂಚಿದ ವೀಡಿಯೋನು ಸುರು ಮಲ್ತೊಂದುಲ್ಲೆ. ಪಿದಯಿಡ್ ಜೋರು ಗಾಳಿ ಬರೊಂದುಂಡು. ಜೋರು ಗಾಳಿ ಪಂಡ ಸಿಮಗಾಲಿಯೇ. ಈ ಒಂಜಿ ಚುಟಿ ದೊಂಬುದ ನಡುಟುಲ ಸಿಮಗಾಳಿ ಅಂಚನೆ ನಮ್ಮ ವಾತಾವರಣ ಬಾರಿ ಒಂಜಿ ವಿಭಿನ್ನವಾದುಂಡು. ಒಂಜಿ ನಲೈನ್ ದಿನರ್ದಿಂಚಿ ಅಲ್ಪ ಅಲ್ಪ ಬರ್ಸ ಬರ್ರೆಗಾವರೆ ಪೋದು. ಮೂಲಿತ್ತೆ ಮುಗಲುಂಡು, ಮುಗಲ್ ಕವಿದೆ ಐತ ನಡುಟು ಸೂರ್ಯೆ ಏತ್ ಶೋಕು ಒಂಜಿ ತೂವರೆಗ್ ರಡ್ಡ್ ಕಣ್ಲ ಯಾವುಜಿ ಒಂಜಿ ಪ್ರಕೃತಿದ ಒಂಜಿ ಪೊರ್ಲುನು. ಅಂಚನೆ ಯಾನ್ ಬಯ್ಯಡ್ ಕೈಪು ಯಾನ್ ನುರ್ಗೆ ಬೊಕ ಬದನೆದ ಮುಂಚಿ ಕೊದ್ದೆಲ್ ಮಲ್ದೆ. ಯಾನ್ ಈ ಒಂಜಿ ರೆಸಿಪಿನ್ ಯಾನ್ ಇನಿತ ವೀಡಿಯೋಡು ಶೇರ್ ಮಲ್ತೊಂದಿಜ್ಜಿ. ದಾಯೆ ಪನ್ನಗ ಈ ಒಂಜಿ ಮುಂಚಿ ಕೊದ್ದೆಲ್ ಒಂಜಿ ಬಾರಿ ಲಾಯ್ಕ್ ಆದ್ ಸುರು ಮಲ್ತಿನಿ ಯಾನ್. ಒಂಜಿ ಬೇತೆನೆ ಒಂಜಿ ಎಕ್ಸ್ಪೆರಿಮೆಂಟ್ ಇಂದೆ ಪನೊಲಿ ಅಟಿಲ್ಡ್. ಐಕೋಸ್ಕರ ಬಾರಿ ಲಾಯ್ಕ್ ಆತುಂಡು. ಐಕೋಸ್ಕರ ನನೊರ ಯಾನ್ ನಿಗಲೆಗ್ ಖಂಡಿತವಾದ್ಲ ಶೇರ್ ಮಲ್ಪುವೆ. ಅಂಚ ಇನಿ ಬಯ್ಯದ ವೀಡಿಯೋಡ್ದು ಕಾಂಡೆದ ವೀಡಿಯೋ ಯಾನ್ ಕಂಟಿನ್ಯೂ ಮಲ್ತೊಂದುಲ್ಲೆ.
ಹಾಯ್ ಮಾತೆರೆಗ್ಲ ಗುಡ್ ಮಾರ್ನಿಂಗ್. ರಾತ್ರಿ ಇಡೀ ಲಾಯ್ಕ್ ಬರ್ಸ ಬೈದುಂಡು. ಬರ್ಸ ಬೈದಿನ ಗೊತ್ತುದಿತ್ತೆ ಕಾಂಡೆ ನೆಲ್ಲ ಚಂಡಿಪ್ಪುನ ತೂದೆ ಗೊತ್ತು. ಲಾಯ್ಕ್ ಶೋಕ್ ಬರ್ಸ ಇತ್ತು, ಗಾಳಿ ಬರ್ಸ. ಎಂತ ಕಾಂಡೇರ್ ಬೆಂಚಿದ vlog ಸ್ಟಾರ್ಟ್ ಮಲ್ದೆ. ಅಂಚೆತೆ ತಿಂಡಿ ಕಪ್ಪ ರೊಟ್ಟಿ ಮಲ್ಪರೆ. ಕಪ್ಪ ರೊಟ್ಟಿಗೆ ಬಂದನ್ ಕಡೆ ಇತ್ತೆ ನಾನು ಇತ್ತೆ ಕಪ್ಪ ರೊಟ್ಟಿ ಮಲ್ಪರುಂಡು. ಸಾನಿಗೆ ಬ್ರಷ್ ಮಲ್ತೊಂದು ಇನ್ನು ಬೇಗ ಲಕ್ಕ ಸಾನಿಧ್ಯ ಎಕ್ಸಾಮ್ ಕೈತಲ್ ಬರ್ತದೆ ಓದಾರೆ ಒಂದು ಮಸ್ತ್ ಅಂಚ ದಿನಿ ಬೇಗ ಲಕ್ಕೈ. Good morning. ಹ್ಞೂ
ಸಾನ್ನಿಧ್ಯ ನಂಜಿ ತಿರ್ತ ಕೂಲಿ ಒಂಜಿ ಲ ಪೋತುಂಡು.
ಈ ಮನ್ಪ್ಲೆ
ಐಕೋಸ್ಕರ ಅಲ್ನ ಮೋನೆದ ಶೇಪ್ ನನಂತ ಚೇಂಜ್ ಆಪುಂಡು.
ಕೂಲಿ ತಾಲ್ದಿನ ಗೊತ್ತಾಪುಜಿ ಅಂಚ ಉಂಡು.
ಅಂಚನೆ ಇತ್ತೆ ಕಪ್ಪ ರೊಟ್ಟಿ ಮಲ್ಪರೆಗ್ ಬಂದ ಪೂರ ರೆಡಿ ಆತುಂಡು. ಯಾನ್ ನೆಕ್ಕ್ ತಾರೆ ಬೊಕ ಅರಿ ಬೊಕ ಉಪ್ಪು ಒಂತೆ ನೀರು ಪೂರ ಪಾಡ್ದೆ. ಅಂಚ ಕೆಲವೆರ್ ನುಪ್ಪು ಪೂರ ಪಾಡುವೆರ್, ಯಾನ್ ನುಪ್ಪು ಪೂರ ಪಾ ದಾಲ ಪಾಡುಜಿ, ಆಂಡಲ ಸಾಫ್ಟ್ ಆದ್ ಬರ್ಪುಂಡು. ಅಂಚನೆ ಕಪ್ಪ ರೊಟ್ಟಿಗ್ ತಿನರೆಗ್ ಕೋಡೆ ಬಯ್ಯಡ್ ಮಲ್ದಿನ ನುರ್ಗೆದ ಕೊದ್ದೆಲ್ ಉಂಡು. ಅಂಚ ಐತೊಟ್ಟುಗು ಲಾಯ್ಕ್ ಆಪುಂಡು. ಈ ಒಂಜಿ ಹೋಟೆಲ್ ಇಂಚ ಸಾರ್ ತಿಕ್ಕುಂಡು ನಮಕ್. ಅಂಚಿನನೆ ಸಾರು ಆತುಂಡು ಪನ್ಪುಲೆ ಎನ್ನ ಮಗಲ್. ಅಲೆಗ್ ಏಪಲ ಸಾರು ಇಂಚ ಪೂರ ಮಲ್ತುಂಡ ಬಾರಿ ಇಷ್ಟ ಆಪುಂಡು ಅಲೆಗ್.
ಕಿನ್ನ ದಾದ ಆಪುಂಡೆ ಕಿನ್ನ ಅಲೆಗ್ ಹುಷಾರಿಜ್ಜಿ ಕಿನ್ನುಗು.
ಸಾನ್ನಿಧ್ಯಾಗ ಸ್ಕೂಲ್ಗೂ ಟೈಮ್ ಆಂಡಿತ್ತೆ, ಸ್ಕೂಲ್ ಬುಡ್ರೆ ಪೋಂದುಲ್ಲೆ. ಮೇರ್ ಕೆಲಸ ಪಿದಡಿಯೆರ್.
ಅಂಚನೆ ಸಾನ್ನಿಧ್ಯನ ಶಾಲೆಗ್ಲ ಬೊಡಿ ಆಯ್ಡ್ ಬೊಕ್ಕ ಅದ ಎನ್ನ ಬೇಲೆ ಉಂಡು ನನಲ. ಕಾಂಡೆ ಒರ ಶಾಲೆ ಪೋಡ್ದುಂಬು ಒರತ ಬೇಲೆ ಪಂದಾಂಡ ಶಾಲೆ ಪೋಯಿ ಬೊಕ್ಕದ ಬೇಲೆಲು ಮಾತ ಒರಿದುಪ್ಪುವ. ದಾಯೆ ಪನ್ನಗ ಜೋಕುಲು ಶಾಲೆ ಪೋಯಿ ಬೊಕ್ಕನೆ ಮಾತಲ ಬೇಲೆ ಎಡ್ದು ಮಲ್ತಿನ ಬೇಲೆ ಬೇಲೆದಲ್ಕನೆ ಇಪ್ಪುಜವು, ಬೊಕ್ಕರ ಮಲ್ಪೊಡು ಐಕೋಸ್ಕರ. ಅಂಚ ಜಾಲುನು ಮಾತ ಕ್ಲೀನ್ ಮಲ್ತೊಂದುಲ್ಲೆ. ಜಾಲುಡು ಮಸ್ತ್ ಗಲೀಜಾತುಂಡು. ಇಂಚಿಡ್ ಪಕ್ಷಿಲೆನ ಮಾತ ತಿಂತಿನ ಮಾತ ನವಣೆದ ಚೂಲಿ, ಇಂಚಿಡ್ ನಾಯಿಲು ತಿಂದು ತಿಂದು ಅರ್ಧ ಅರ್ಧ ಪಾಡ್ದಿನ, ಇಂಚಿಡ್ ಕೋರಿಲೆನ ಮಾತಲ ಜಾಲು ಯಾನ್ ಏಪರ್ದಿಂಚಿ ಎನ್ನುನು ಜಾಲ್ ದೆಕ್ಕೊಡು ಕ್ಲೀನ್ ಮಲ್ಪೊಡು ಅಡೆಗೆ ಅರ್ತ್ ಬುಡೊಂದಿತ್ತೆ. ಅಂಚ ಇನಿ ನೀರ್ಲ ಬರೊಂದುಂಡು. ಅಂಚ ಇನಿ ಜಾಲುನು ಅರ್ತೊಂದುಲ್ಲೆ. ದುವಿನಿ ಯಾನ್ ಇನಿ ಬಾಲ್ವಾಡಿ ಕಡಪುಡ್ದುಜಿ. ದಾಯೆ ಪನ್ನಗ ಇನಿ ಅಂತೆ ಬರ್ಸಲ ಬರೊಂದುಂಡು ಪಿದಯ್ಡ್, ಐಕೋಸ್ಕರ ಬೊಲ್ಕಿರಿದೊಟ್ಟುಗು ಬರ್ಸ. ಅಂಚ ಇನಿ ದುವಿನಿ ಯಾನ್ ಬಾಲ್ವಾಡಿಲ ಸೋತುಜಿ. ಅಂಚನೆ ಜಾಲು ದೆಕ್ಕದಾಯಿ ಬೊಕ್ಕ ಯಾನ್ ಎನ್ನಿಯೆ ನಾಯಿಲೆಲ್ನ ಒಂತೆ ನೀರಟ್ಟದ ಐಕ್ಲೆನ ಒಂತೆ ಮೀಪಾಗಂದ್. ದಾಯೆ ಪನ್ನಗ ನಾಯಿಲೆಗ್ ಏಪಲ ಯಾನ್ ನೀರಟ್ಟದ್ ಮೀಪಾವೆ ಜಾಲ್ ದೆಕ್ಕನಗ. ದಾಯೆ ಪನ್ನಗ ಐಕುಲಂತೆ ಜಿಮ್ಮಿದಲ ಆತದಲ್ ನರಕ ಕಟ್ಟುಜಿ. ದಾಯೆ ಪನ್ನಗ ಐನ್ ಬಯ್ಯಡೆ ಬುಡ್ಪಿನಿ, ಬಯ್ಯಡೆ ಬುಡ್ದು ಏತ್ ಪಡ್ಕೆ ಮೈತದ ಮಾತ ಬತ್ತದ ಕುಲೋಂಬಿ ಬೊಕ ದಾಲ ಇಜ್ಜಿ ಸೊಂದಿನ ಅವ್ಲು ಇಪ್ಪುವೆ. ಅಂಚನೆ ರಡ್ಡ್ ಕುಕುರ್ಲೆನ ಮೀಪಾಯ್ದು ಬುಡಿ ಯಾನ್ ಐಕ್ಲೆನ ಒಂತೆ ನೀರಟ್ಟಗ ಒಂತೆ ಲಾಯ್ಕ್ ಆಪುನಿಂದ್.
ಇತ್ತೆ ಬಾಲ್ವಾಡಿ ಪೋಯಿ ಎಲ್ಲದ ಮಂಡೆ ಬೆಚ್ಚ ಬೊಚ್ಚಿ ಇತ್ತೆ ಬಾಲ್ವಾಡಿ ಪೋಯಿ ನಮ್ಮ.
ಎಲ್ಲ
ಎಲ್ಲದೆ ಬರ್ಸ ಇನಿ ಇಜ್ಜತೆ.
ಎಲ್ಲ ಬರ್ಸ ಉಂಡು.
ಐಕ್
ಐಕ್ ಚಂಡಿ ಆಪುಂಡು ಐಕ್.
ಅಂದೆ ಮಾತ ಬೇಲೆ ಆಂಡ್. ಇತ್ತೆ ಬಾಜನ ದೆಕ್ಕುನ ಬೇಲೆ ಲಾಸ್ಟ್ಗ್. ಬಾಜನ ದೆಕ್ಕದು ನನ ದುಡಿಗೊಂಜಿ ಹೇರ್ ಕಟ್ ಮಲ್ಪರುಂಡ. ದುವಿನ ಬಾಲ್ವಾಡಿ ಕಡಪುಡ್ದು ಯಾನ್. ದಾಯೆ ಪನ್ನಗ ಇತ್ತೆ ಸಮಕಟ್ ಉನರಿಗೆ ಇಜ್ಜಿ ಬೊಕ ಬಾಲ್ವಾಡಿ ಇಟ್ಲ ಉನ್ಪುಜೆಗೆ, ಐಕೋಸ್ಕರ ಪಕ್ಕಡೆ ದಾಯೆಗೆಂದು ಬೊಕ ಬರ್ಸಲ ಬರೊಂದುಂಡು, ಐಕೋಸ್ಕರ ಇನಿ ಕಡಪುಡ್ದು ಜಾಯನ್. ಮಧ್ಯಾಹ್ನ ಒಣಸ್ ಮಲ್ಪುಜೆಗೆ ಬೊಕ ಟೀಚರ್ ಬಾಯಿ ಕೊರ್ಪಿನ್ಗೆ. ಜೋಕುಲೆಗ್ ಕಫ ಬೊಕ ಜ್ವರ ಪೂರ ಬತ್ತಿ ಬೊಕ ಅಂಚನೆ ಬಾಯಿಗೆ ವನಸ್ ಪತ್ತುಜಿ.
Our hearts beat to the city streets. We began to feel the fire.
We rise like tall buildings as the chemicals they take us higher. The night's young and it's just begun as she puts
ಅಲ್ಲ ದುವಿಲ ಹೇರ್ ಕಟ್ಟಿಂಗ್ ಮಲ್ಪರಂಡಿತ್ತೆ, ಹೇರ್ ಸಲೂನ್ ಪೋರಂಡಿತ್ತೆ ದುವಿಗ್. ಆಯ್ಕ್ ಮಸ್ತ್ ಕುಜಲ್ ಬೈದಿನ, ಮಸ್ತ್ ಕುಜಲ್ ಬರ್ರೆ ಪೋದು ಮಸ್ತ್ ಬಚ್ಚಿದೆ. ಐಕೋಸ್ಕರ ಕುಜಲ್ನ ಕಟ್ ಮಲ್ಪ ಒಂಜಿ ಎಡ್ಡೆ ಶೇಪ್ ಕೊರ್ಕಂದು ಪೇಂಟೆಗ್ ಪಿದಾಡ್ದೆ ಯಾನ್ಲೈತೆ ದುವಿಲ. ಒಂತೆ ಬರ್ಸ ಒಂತೆ ಬುಡ್ದು ಕೊರ್ತುಂಡು. ಬರ್ಸ ಬರ್ ಬರೋಡು ದುಂಬಿತ್ತೆ ರಪ್ಪ ಪೋದು ಬರೋಡು. ಎದ ಬರ್ಸ ಬರ್ಪುಂಡು ಎದ ಬರ್ಪುಜಿಂದೆ ಪಂಡ್ರೆ ಆಪುಜಿ ಇತ್ತೆದ ಮಾತ ಬರ್ಸಲು. ಬರ್ಸ ಬರೋಡು, ಬರ್ಸಲ್ಲ ಬರೋಡು.
I never really know what's going on.
Hair cutting ಮಲ್ತ್ ಬತ್ತಾ ಅದು ಮೀನ ಹೇರ್ ಕಟ್ಟಿಂಗ್ ತೂಲಿ ಏತ್ ಶೋಕ್ ಆತುಂಡು. ಕುಜಲ್.
ಕುಜಲ್ನ ದೆತ್ತೆರ್. ಉಂದೆಂಕ ಉಂದು ಉಂದಮ್ಮ
ತೈಲ ಇಂತೆ ದುವಿ ತುಲೆ ಉಲ್ತುಲೆ. ದುವಿ ಹೇರ್ ಹೇರ್ ಕಟ್ಟಿಂಗ್ ಮಲ್ಪನವಲ್ಲ ಪಂದವೆ ನಂದಿನಿ ಒಂತೆ ಪಂದವೆ ಲಾಸ್ಟ್ ಸಾಕಾಂಡ ಎಗ್ ಆರು ಶೇಪ್ ಪೂರ ಕೊರ್ಪಿನ ಪೊರ್ತುಡು. ಆಂಡ ಬಾರಿ ಶೋಕ್ ಆತು ಹೇರ್ ಸ್ಟೈಲ್ ದುವಿನ, ಬಾರಿ ಲೈಕ್ ಆತು, ಬಾರಿ ಲೈಕ್ ಆತು. ಅಂಚ ಪೋದು ಬತ್ತ. ಅಂಚನೆ ತಿನರೆಗ್ ಕೆಲವು ಇಜ್ಜಿ ಮೂಲು ದುವಿಗ್. ಜೋಕುಲು ಇಲ್ಲ ಬತ್ತಿ ಪೆಟ್ಟಿಗೆ ಅವು ಬೋಡು ಒಂದು ಬೋಡು ಪನ್ಪೆರ್, ಇಲ್ಲಡ್ ಒರ ಉಪ್ಪುಜಿ. ಓಕಿ ಅವ್ಲು ಉಂತುಲೆ ಗಾಡಿಡ್.
ಉಂದೆಂಕ ಉಂದಕ್ಕ ಕುಕ್ಕರಿಂದ.
ಒರಿಂಡ ಇರೆ ಗೊಂಜಿ ಅಕ್ಕ ಗೊಂಜಿ ಒರಿಂಡ ದಾಲೆಜ್ಜಿ ಒರಿಂಡ ಮಿರಿಂಡ ಅಂದ್. ಅಂಚ ದುವಿಗ್ ಹೇರ್ ಕಟ್ ಮಲ್ತನ ಅಂಚ ಐಕ್ ಮೀ ಪದ್ಲಾಂಡ್. ಐಕ್ ಬಿಸ್ಕೆಟ್ ತಿಂಡ್ರೆ ಲೋಕಜ್ಜೆ ಕ್ರೀಮ್ ಬಿಸ್ಕೆಟ್ ಅಂಚನೆ ಬಾರಿ ಇಷ್ಟ ಐಕ್. ಅಂಚನೆ ಮಧ್ಯಾಹ್ನದ ವನಸುಗ್ ಯಾನ್ ಮೂಲ ಆಮ್ಲೆಟ್ ಮಲ್ತೊಂದುಲ್ಲೆ. ಆಮ್ಲೆಟ್ ಯಾನ್ ಕಬಾಬ್ದ ಎಣ್ಣೆ ಇತ್ತುಂಡು ಮೊರಣಿ ಕಬಾಬ್ ಮಲ್ದಿನ, ಅಂಚ ಆ ಎಣ್ಣೆಡೆ ಆಮ್ಲೆಟ್ ಮಲ್ದಿನಿ. ಕಬಾಬ್ದ ಎಣ್ಣೆಡ್ ಮಲ್ಪುನಂಚಿನ ಆಮ್ಲೆಟ್ ದ ಟೇಸ್ಟ್ ಬೇತೆನೆ ಬಾರಿ ರುಚಿ ಆದಿಪ್ಪುಂಡು. ದಾಯೆ ಪಂಡ ನಮ ಕಬಾಬ್ ಬುಡ್ದಿಪ್ಪ ಅಂಚ ಐತ ಟೇಸ್ಟ್ ಪೂರ ಐಟ್ ಎಣ್ಣೆಡ್ ಉಪ್ಪುಂಡು. ಅಂಚ ಕಬಾಬ್ದ ಎಣ್ಣೆದೊಟ್ಟಿಗೆ ಆಮ್ಲೆಟ್ ಮಲ್ತಿನಿ ಯಾನ್. ಅಂಚನೆ ಬಯ್ಯಡ್ ಮಲ್ದಿನ ನುರ್ಗೆದ ಕೊದ್ದೆಲ್ ಇತ್ತುಂಡು, ಆ ಕೊದ್ದೆಲ್ದೊಟ್ಟು ರಡ್ಡ್ ವನಸ್.
ಕೋಡೆ ಮಲ್ತಿನ ಒಂದು ನುರ್ಗೆ ಬೊಕ್ಕ ಬದನೆದ ಕೊದ್ದೆಲ್ ಒಂದು ನಿಜವಾದಲ ಮುಂಚಿ ಕೊದ್ದೆಲ್. ಮೇರ್ ಪಂಡೇರು ಮುಂಚಿ ಕೊದ್ದೆಲ್ ಮಲ್ಪಲಂದು. ಆಕೆ ಯಾನ್ ಪಂಡೆ ಎಂಚ ಮಲ್ಪುನಿಂದ್. ಬೊಕ್ಕ ಯಾನ್ ಎನ್ನನೆ ಒಂಜಿ ಥಿಂಕ್ ಮಲ್ತುದು ಒಂಜಿ ಎಂಚಲ ಮಲ್ತೆ ಯಾನ್ ತಾರಾಯಿ ಪಾಡಂದೆ ಮಲ್ಪೊಡತ ಪಂದ್. ಅಂಚ ತಾರಾಯಿ ಪಾಡಂದೆ ಏತ್ ಶೋಕ್ ಒಂಜಿ ಕೊದ್ದೆಲ್ ಆತುಂತುಲೆ. ಇಡೀ ಬಾಜನ ನಿಲ್ಕೆ ಇತ್ತುಂಡು. ನಿಗುಲು ಎನ್ನ ತಾರೆ ಪಾಡಂದೆ ಈತ್ ಎಂಚ ಆಂಡ್ ಒಳ ಈತ್ ದಪ್ಪ ಆದ್. ಯಾನ್ ಈ ರೆಸಿಪಿನ ಖಂಡಿತವಾದ್ಲ ನನೊರ ಯಾನ್ ನಿಗಲೆಗ್ ಶೇರ್ ಮಲ್ಪುವೆ. ಎನ್ನೈತೆ ಭಟ್ರನಗುಲು ಎಂಚ ಮಲ್ಪುನು ಇಂದು. ಬೊಕ್ಕ ಹೋಟೆಲ್ ಇಡ್ಲ ಕೆಲವೆರ್ ಅಂಚನೆ ಮಲ್ಪುವೆರ್. ಸೂಪರ್ ಆತುಂಡು, ಆತ್ ಶೋಕ್ ಆತುಂಡು. ಈ ದೇವಸ್ಥಾನಡ್ ಮಾತ ನಮಕ್ ಕೊದ್ದೆಲ್ ಎಂಚ ತಿಕ್ಕುಂಡು ಅಂಚಿನ ಕೊದ್ದೆಲ್ ಆತುಂಡು. ನಿಜವಾದಲ ನಮ ಏಪಲ ಅಟಿಲ್ ಮಲ್ಪುನಗ ಏಪಲ ಬೇತೆ ಬೇತೆ ನಮ್ನ ಎಕ್ಸ್ಪೆರಿಮೆಂಟ್ ನಮಕ್ ಮಂಡೆಗ್ ಪೊಯ್ಲಕ ಮಲ್ತನ ಮಾತ್ರ ಅಟಿಲ್ ಶೋಕ್ ಆಪಿನ್ಗೆ. ಅಂಚಾದ್ ಈ ರೆಸಿಪಿ ಯಾನ್ ನಿಗಲೆ ಖಂಡಿತವಾದ್ಲ ನೆಕ್ಸ್ಟ್ ನುರ್ಗೆದ ಹತ್ರ ಬೇತೆ ಏನೆಲ್ಲ ಕೊದ್ದೆಲ್ ಮಲ್ತೆ ನಿಗಲೆಗ್ ಶೇರ್ ಮಲ್ಪುವೆ. ನಿಗುಲ್ಲ ಮಲ್ಪುಲೆ ಅಂಚ ಪಂದ್. ಅಂಚನೆ ಇತ್ತೆ ರಡ್ಡ್ ವನಸ್ ಮಲ್ಪೊಡು, ಆಮ್ಲೆಟ್ ಮಲ್ತೆ. ಅಂಚ ವನಸ್ ಮಲ್ಪುವ. ಅಂಚನೆ ಇನ್ನಿತ ವೀಡಿಯೋ ಯಾನ್ ಮುಗಿತೊಂದುಲ್ಲೆ. ದಾಯೆ ಪನ್ನಗ ವೀಡಿಯೋ ಹೆಚ್ಚ ಲಾಂಗ್ ಆಂಡ ಬೊಕ ತೂಪುಜೆರ್. ಅಂಚ ಶಾರ್ಟ್ ಆಂಡಲ ತೂಪುಜೆರ್. ಕೆಲವೆರ್ ಪಂತೆರ್ ಇರ್ ಎಲ್ಲೆಡ್ಮ ನಿಮಿಷದ ವೀಡಿಯೋ ಮಲ್ಪೊಡ್ಚಿ, ಪದಿನೈದು ನಿಮಿಷ ಪದಿನೇಳು ನಿಮಿಷದನೆ ಮಲ್ಪುಲೆ, ಎಂಕುಲು ತೂಪ ಇರ್ನ ವೀಡಿಯೋ ಅಂದ್. Thank you so much ಎಂಕ್ ಅಂಚ ಪನ್ಯಗ್ ಸಪೋರ್ಟ್ ಮಲ್ತಿನೇಕ್. ದಾಯೆ ಪನ್ನಗ ಆತಾದ ಉದ್ದ ವೀಡಿಯೋ ಪಾಡ್ನ ಮಾತ್ರ ಎನ್ನ ಒಂಜಿ ಚಾನಲ್ ಎತ್ತರೆ ಸಾಧ್ಯ. Thank you ಮಾತೆರ್ಲ ಮಸ್ತ್ ಸಪೋರ್ಟ್ ಮಲ್ತೊಲ್ಲ ಎಂಕ್. ಅಂಚನೆ ಇನ್ನಿತ ವೀಡಿಯೋ ನಾನು ಮುಗಿತೊಂದುಲ್ಲೆ. ಎನ್ನ ವೀಡಿಯೋ ತೂ ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಉಡಲ್ ದಿಂಜಿ ಸೊಲ್ಮೆಲು. Thank you for watching. ನಾನು ನೆಕ್ಸ್ಟ್ ವೀಡಿಯೋ ತಿಕ್ಕುವೆ. ಅದ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್. ಅಂಚನೆ ವೀಡಿಯೋನು ಮುಗಿತೊರ್ದು ಲೈಕ್ ಕೊರ್ದು ಶೇರ್ ಮಲ್ತದು ಕಮೆಂಟ್ ಮಲ್ಪಲೆ ಎನ್ನ ವೀಡಿಯೋಗು. Thank you.
ಸಾನ್ನಿಧ್ಯಗ್ ಸ್ಕೂಲುಡು ಯಾನ್ ಲೆತ್ತೊಂದು ಬರ್ನಾಗ ಅಲ್ಪ ಅಲ್ಪ ಈ ಒಂಜಿ ಎಲ್ಲೆಲ್ಯ ಈ ಒಂಜಿ ಪಜಿರ್ದೊಟ್ಟ ಆಪಿನ ಪೂ ಬೊಕ್ಕ ಕೆಲವೊಂಜಿ ಒಂಜಿ ಪೂ ಮಾತ ಗೆತ್ತುದು ಕೊರ್ದಿತ್ತೆ. ಅವೇನ ಏನನ ಇಂಚ ಬುಕ್ಕೆದಲ್ಕ ಮಲ್ದೊಲು. ಅಂಚ ಅಮ್ಮ ಉಂದೆಲ್ನ ಯೂಟ್ಯೂಬ್ ಶೇರ್ ಮಲ್ಪುಲೆ ಅಮ್ಮ ಪಾಡ್ಲೆ ಅಮ್ಮ ಪಂಡೊಲು. ಐಕೋಸ್ಕರ ಯಾನ್ ಈ ವೀಡಿಯೋದೊಟ್ಟು ಎಂಡ್ ಯಾನ್ ನಿಕಲೆಗ್ ಶೇರ್ ಮಲ್ತಿನಿ. ಜೋಕುಲ್ನ ಖುಷಿಯೇ ನಮ್ಮ ಖುಷಿ ಇಂದ್ ಪನೊಲಿ. ಅಂಚ ಉಂದು ಇಜ್ಜಿಂಡಲ ಒಂಜಿ ಬೊಕ್ಕೆದಲ್ಕನೆ ತೋಜುಂಡು, ಬಾರಿ ಪೊರ್ಲಾತುಂಡು. ಅಂಚನೆ ಇನಿತೊಂಜಿ ವೀಡಿಯೋನ ಯಾನ್ ಇಡೆಗ್ ಮುಗಿತೊಂದುಲ್ಲೆ. ವೀಡಿಯೋ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಕಮೆಂಟ್ ಮಲ್ಪಲೆ. ತುಳುವೇತಿಗೆ ಇಂಚನೆ ಸಪೋರ್ಟ್ ಮಲ್ಪಲೆ. ವೀಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ thank you for watching. Next video ತಿಕ್ಕುವೆ. Take care, bye bye.